ನಮಸ್ಕಾರ, ನನ್ನ ಹೆಸರು ಸುನೀತಾ MR ಅಂತ ಹೇಳಿ ಸರ್ಕಾರಿ ಪ್ರೌಢಶಾಲೆ ಹೊಳವೂರಿನಲ್ಲಿ ಕನ್ನಡ ಭಾಷಾ ಶಿಕ್ಷಕಿಯಾಗಿ ಕರ್ತವ್ಯವನ್ನ ನಿರ್ವಹಿಸ್ತಾ ಇದ್ದೀನಿ. ಪ್ರೀತಿಯ ಮಕ್ಕಳೇ, ನಮ್ಮ ಕನ್ನಡ ಭಾಷೆ, ನಾಡು, ನುಡಿ, ಸಾಹಿತ್ಯಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಇಂತಹ ಭಾಷೆಯನ್ನ, ಇಂತಹ ಸಾಹಿತ್ಯವನ್ನ ಅಧ್ಯಯನ ಮಾಡಬೇಕು ಅಂತಂದ್ರೆ ಸುಲಭವಾದ ವಿಷಯ ಅಲ್ಲ. ಹಾಗಾಗಿ ಈ ಒಂದು ಸಾಹಿತ್ಯವನ್ನ ಅಧ್ಯಯನ ಮಾಡುವ ಹಿತದೃಷ್ಟಿಯಿಂದ ನಮ್ಮ ವಿದ್ವಾಂಸರು ಕನ್ನಡ ಸಾಹಿತ್ಯವನ್ನ ವಿಭಾಗವಾಗಿ ಮಾಡಿಕೊಂಡಿದ್ದಾರೆ. ಆ ಸಾಹಿತ್ಯ ವಿಭಾಗ ಕ್ರಮಗಳನ್ನ ನಿಮ್ಮ ಅರಿವಿನ ಮಟ್ಟಿಗೆ ಏನಾದ್ರು ತಿಳಿದಿದ್ರೆ ಒಂದಷ್ಟು ಗ್ರಹಿಸ್ಕೊಳ್ಳೋಣ. ಸಾಹಿತ್ಯ ವಿಭಾಗ ಕ್ರಮಗಳನ್ನ ನೋಡೋದಾದ್ರೆ ಮೊದಲನೆಯದಾಗಿ ಹಳಗನ್ನಡ, ನಡುಗನ್ನಡ, ಹೊಸಗನ್ನಡ. ಸರಿಯಾಗಿ ಊಹಿಸಿದ್ರ ಮಕ್ಕಳೇ. ಪ್ರಮುಖವಾಗಿ ಮೂರು ವಿಭಾಗಗಳನ್ನು ನಾವು ಗುರುತಿಸ್ತೀವಿ: ಹಳಗನ್ನಡ, ನಡುಗನ್ನಡ, ಹೊಸಗನ್ನಡ. ಇದು ಮುಂದುವರೆದ ಹಾಗೆ ಹಳಗನ್ನಡ ನಡುಗನ್ನಡವಾಗಿ ಸಂಗೀತ ಮತ್ತು ಸಾಹಿತ್ಯದ ಸಾಮರಸ್ಯದಿಂದ ಮಾರ್ಪಾಡಾದ ಕಾಲವನ್ನ ದಾಸ ಸಾಹಿತ್ಯ ಅಂತ ಹೇಳಿ ನಾವು ಕರೀತೇವೆ. ಅಂದ್ರೆ ಕಾಲಘಟ್ಟಕ್ಕೆ ಬದಲಾದ ಹಾಗೆ ಸಾಹಿತ್ಯ ರಚನಾ ಲಕ್ಷಣಗಳು ಸಹ ವೈಶಿಷ್ಟ್ಯಗಳನ್ನು ಹೊಂದ್ತಾ ಹೋಗುತ್ತೆ. ಹೇಗೆ ಶರಣ ಸಾಹಿತ್ಯ ಬಂದಾಗ ವಚನ ಸಾಹಿತ್ಯ ಬಂತು, ಹಾಗೆ ನಡುಗನ್ನಡದಲ್ಲಿ ದಾಸ ಸಾಹಿತ್ಯ ಬರುತ್ತೆ ಮಕ್ಕಳೇ. ಹಾಗಾದ್ರೆ ನಮ್ಮಲ್ಲಿ ಮೂಡುವಂತ ಒಂದು ಪ್ರಶ್ನೆ, ದಾಸ ಸಾಹಿತ್ಯ ಅಂದ್ರೆ ಏನು? ನಾವೆಲ್ಲ ತಿಳ್ಕೊಳ್ಬೇಕಾಗಿರುವಂತ ಬಹುಮುಖ್ಯ ಪ್ರಶ್ನೆ ಮಕ್ಕಳೇ, ದಾಸ ಸಾಹಿತ್ಯ ಅಂದ್ರೆ ಏನು? ದಾಸ ಸಾಹಿತ್ಯ ಅಂತಂದ್ರೆ ದಾಸರ ಕೂಟ, ಅಂದ್ರೆ ಹರಿಯ ಸೇವಕರ ಕೂಟ ಎಂಬ ಅರ್ಥವನ್ನ ನೀಡುತ್ತೆ. ಹರಿನಾಮ ಸ್ಮರಣೆ ಮತ್ತು ದ್ವೈತ ಮತದ ಪ್ರಚಾರ ಈ ದಾಸ ಸಾಹಿತ್ಯದ ಪ್ರಮುಖ ಉದ್ದೇಶ. ಈ ನಿಟ್ಟಿನಲ್ಲಿ ಹಲವಾರು ದಾಸ ಶ್ರೇಷ್ಠರು ಈ ಸಾಹಿತ್ಯದಲ್ಲಿ ಪ್ರಯೋಗಗಳನ್ನ ಮಾಡಿದ್ದಾರೆ, ಸಮಾಜದ ಅಂಕು ಡೊಂಕುಗಳನ್ನ ತಿದ್ದಿದ್ದಾರೆ. ಹಾಗಾಗಿ ನಮ್ಮ ಕನ್ನಡ ಸಾಹಿತ್ಯದ, ಅದರಲ್ಲೂ ನಡುಗನ್ನಡ ಸಾಹಿತ್ಯದಲ್ಲಿ ದಾಸ ಸಾಹಿತ್ಯ ವಿಶೇಷ ಸ್ಥಾನವನ್ನ ಪಡೆದುಕೊಳ್ಳುತ್ತೆ. ಮಕ್ಕಳೇ, ನಿಮ್ಗೊಂದು ಪ್ರಶ್ನೆ. ದಾಸ ಸಾಹಿತ್ಯದ ಅಶ್ವಿನಿ ದೇವತೆಗಳು ಅಂತ ಹೇಳಿ ಇಬ್ಬರು ದಾಸಶ್ರೇಷ್ಠರನ್ನು ನಾವು ಕರೀತೇವೆ. ನಿಮ್ಗೆ ಆ ಪ್ರಶ್ನೆಗೆ ಉತ್ತರ ಗೊತ್ತಿದ್ರೆ ನೋಡಿ, ಕನಕದಾಸರು ಹೌದು, ಮತ್ತೊಬ್ಬರು ದಾಸಶ್ರೇಷ್ಠರು ಅಂದ್ರೆ ಪುರಂದರದಾಸರು. ಸರಿಯಾದ ಉತ್ತರ ಮಕ್ಕಳೇ. ದಾಸ ಸಾಹಿತ್ಯದ ಅಶ್ವಿನಿ ದೇವತೆಗಳು ಅಂತ ಹೇಳಿ ಈ ಇಬ್ಬರು ದಾಸಶ್ರೇಷ್ಠರನ್ನ ನಾವು ಕರಿತೇವೆ. ಪ್ರೀತಿಯ ಮಕ್ಕಳೇ, ಈಗ ನಾನು ಒಂದು ಕೀರ್ತನೆಯನ್ನ ಹಾಡ್ತೀನಿ, ನೀವು ಅದು ಯಾರ್ದು ಅಂತ ಊಹಿಸ್ಬೇಕಾಗತ್ತೆ. ಸಿದ್ಧರಾಗಿದ್ದೀರಾ? ಹಾ, ಕೇಳಿಸ್ಕೊಳ್ಳಿ. ಬಾಗಿಲನು ತೆರೆದು ಸೇವೆಯನ್ನು ಕೊಡೋ ಹರಿಯೇ, ಕೂಗಿದರು ದನಿ ಕೇಳಲಿಲ್ಲವೇ ಬಾಗಿಲನು ತೆರೆದು. ಹಾ, ಸರಿಯಾಗಿ ಊಹಿಸಿದ್ರ ಮಕ್ಕಳೇ, ಕನಕದಾಸರು. ನಮ್ಮ ಅಶ್ವಿನಿ ದೇವತೆಗಳಲ್ಲಿ ಒಬ್ಬರಾಗಿರ್ತಕ್ಕಂಥ, ದಾಸ ಸಾಹಿತ್ಯದ ಅಶ್ವಿನಿ ದೇವತೆಗಳಲ್ಲಿ ಒಬ್ಬರಾಗಿರ್ತಕ್ಕಂತಹ ದಾಸ ಶ್ರೇಷ್ಠರು ಕನಕದಾಸರು. ಶ್ರೀಕೃಷ್ಣ, ಉಡುಪಿಯ ಶ್ರೀಕೃಷ್ಣನನ್ನ ಅವನ ದರ್ಶನಕ್ಕಾಗಿ ಒಂದು ಕಿಂಡಿ ತೆರೆದಂತಹ ಸ್ಥಳದಲ್ಲಿ ನಾವು ಸಹ ಇವತ್ತಿಗೂ ಸಹ ಆ ಕನಕನ ಕಿಂಡಿಯಿಂದಲೇ ಉಡುಪಿಯ ಶ್ರೀಕೃಷ್ಣನನ್ನ ದರ್ಶನ ಮಾಡ್ತಾ ಇದ್ದೀವಿ. ಇಂತಹ ಮಹಾನ್ ದಾಸಶ್ರೇಷ್ಠರ ಪರಿಚಯವನ್ನ ಈ ದಿನ ನಾವು ಇಂದಿನ ತರಗತಿಯಲ್ಲಿ ಅಧ್ಯಯನ ಮಾಡೋಣ. ಸಿದ್ಧರಾಗಿದ್ದೀರಾ? ಹಾ, ಕನಕದಾಸರ ಪರಿಚಯವನ್ನ ನಾವೀಗ ನೋಡೋಣ. ಕನಕದಾಸರ ಪರಿಚಯ. ಸಾವಿರ ಶಕ ಸುಮಾರು 1508ರಲ್ಲಿ ಹಾವೇರಿ ಜಿಲ್ಲೆಯ ಬಾಡಾ ಗ್ರಾಮದಲ್ಲಿ ಜನಿಸ್ತಾರೆ. ನೋಡಿ ಮಕ್ಕಳೇ, ನಿಮ್ಮ ಪರದೆಯ ಮೇಲೆ ಕರ್ನಾಟಕದ ನಕ್ಷೆ ಬಂದಿದೆ. ಆ ನಕ್ಷೆಯಲ್ಲಿ ಬಣ್ಣದಿಂದ ತುಂಬಿರುವಂತಹ ಸ್ಥಳ ಇದೆಯಲ್ಲ, ಅದು ಹಾವೇರಿ ಜಿಲ್ಲೆ. ಹಾವೇರಿ ಜಿಲ್ಲೆಯ ಬಾಡಾ ಗ್ರಾಮದಲ್ಲಿ ಕನಕದಾಸರು ಜನಿಸ್ತಾರೆ. ಇವರ ತಂದೆ ಬೀರಪ್ಪ, ತಾಯಿ ಬಚ್ಚಮ್ಮ. ಇವರಿಬ್ಬರಿಗೂ ಅಂದ್ರೆ ಬೀರಪ್ಪ ಮತ್ತು ಬಚ್ಚಮ್ಮ ಇವರಿಬ್ಬರಿಗೂ ಹಲವು ವರ್ಷಗಳ ಕಾಲ ಮಕ್ಕಳಿಲ್ಲದ ಕಾರಣ ತಿರುಪತಿ ತಿಮ್ಮಪ್ಪನಿಗೆ ಹರಕೆಯನ್ನು ಹೊರ್ತಾರೆ. ಅದರ ಪ್ರಯುಕ್ತ ಅವರಿಗೆ ಕನಕದಾಸರ ಜನನ ಆಗ್ತದೆ. ಹಾಗಾಗಿ ಕನಕದಾಸರಿಗೆ ಪೂರ್ವದ ಹೆಸರಾಗಿ ತಿಮ್ಮಪ್ಪ ನಾಯಕ ಅಂತ ಹೇಳಿ ನಾಮಕರಣ ಮಾಡ್ತಾರೆ. ತಿಮ್ಮಪ್ಪನ ವರಪ್ರಸಾದ ಆಗಿದ್ದರಿಂದ ಅವರಿಗೆ ತಿಮ್ಮಪ್ಪ ನಾಯಕ ಅನ್ನುವ ಹೆಸರನ್ನ ನೀಡ್ತಾರೆ. ಇವರು ಒಂದು ಬಾಡ ಗ್ರಾಮದಲ್ಲಿ ಡಣಾಯಕನಾಗಿ ಕೆಲಸ ಮಾಡ್ತಾ ಇರ್ತಾರೆ. ಅವ್ರಿಗೆ ಸಾಕಷ್ಟು ಒಂದು ಕೊಪ್ಪರಿಗೆ ಅಷ್ಟು ಚಿನ್ನ ದೊರೆಯುತ್ತೆ. ಚಿನ್ನ ಇನ್ನೊಂದು ಅರ್ಥ ಕನಕ. ಆದ್ರೆ ಆ ತಿಮ್ಮಪ್ಪ ನಾಯಕ ಆ ಕನಕಕ್ಕೆ, ಆ ಚಿನ್ನಕ್ಕೆ ಆಸೆ ಪಡದೆ ಬಡವರಿಗೆಲ್ಲರಿಗೂ ಸಹ ಅದನ್ನ ದಾನ ಮಾಡ್ತಾರೆ. ಆ ಉದ್ದೇಶದಿಂದ ಕನಕಕ್ಕೆ ದಾಸನಾಗದವನೇ ಕನಕದಾಸನಾಗಿ ನಮ್ಮ ದಾಸಶ್ರೇಷ್ಠರಲ್ಲಿ, ದಾಸ ಸಾಹಿತ್ಯದಲ್ಲಿ, ನಮ್ಮ ಕನ್ನಡ ಸಾಹಿತ್ಯದಲ್ಲಿ ಕನಕದಾಸರು ಉಳ್ಕೋತಾರೆ ಮಕ್ಕಳೇ. ಅವರ ಆರಾಧ್ಯ ದೈವ ಹಾಗೂ ಅಂಕಿತ ನಾಮ ಕಾಗಿನೆಲೆ ಆದಿಕೇಶವರಾಯ. ಇವರ ವಿಶಿಷ್ಟ ಗುಣಗಳಾದಂತಹ ಭಕ್ತಿ, ವೈರಾಗ್ಯ, ಕಾವ್ಯ ರಚನಾ ಗುಣಗಳು ಇವೆಲ್ಲವೂ ಸಹ ವ್ಯಾಸರಾಯರನ್ನ ಆಕರ್ಷಣೆ ಮಾಡೋದ್ರಿಂದ ಇವರು ವ್ಯಾಸರಾಯರ ಶಿಷ್ಯರಾಗ್ತಾರೆ. ಹಾಗಾಗಿ ಇವರು ದಾಸ ಸಾಹಿತ್ಯದಲ್ಲಿ ಹಲವಾರು ಕೃತಿಗಳನ್ನ ಬರೆಯಲು ಮುಂದಾಗ್ತಾರೆ. ಅದರಲ್ಲಿ ಪ್ರಮುಖವಾಗಿ ಕನಕದಾಸರ ಕೃತಿಗಳನ್ನ ನಾವು ನೋಡೋದಾದ್ರೆ ಮಕ್ಕಳೇ, ಮೊದಲನೇದಾಗಿ ಮೋಹನ ತರಂಗಿಣಿ, ನಳಚರಿತ್ರೆ, ಹರಿಭಕ್ತಿ ಸಾರ, ಹಾಗೆ ರಾಮಧಾನ್ಯ ಚರಿತ್ರೆ ಅಂತಕ್ಕಂಥ ಪ್ರಮುಖ ಕೃತಿಗಳನ್ನ ಕನಕದಾಸರು ಬರೀತಾರೆ. ಇದಷ್ಟೇ ಅಲ್ಲದೆ ಕನಕದಾಸರು ನೂರಾರು ಕೀರ್ತನೆಗಳು, ಉಗಾಭೋಗ, ಸುಳಾದಿಗಳು ಮತ್ತು ಮುಂಡಿಗೆಗಳನ್ನ ರಚಿಸಿದ್ದಾರೆ. ಮಕ್ಕಳೇ, ನಮ್ಗೆ ಕಾಡ್ತಕ್ಕಂಥ ಒಂದು ಪ್ರಶ್ನೆ, ಕೀರ್ತನೆ ಅಂದ್ರೇನು, ಉಗಾಭೋಗ ಅಂದ್ರೇನು, ಸುಳಾದಿಗಳಂದ್ರೇನು, ಹಾಗೆ ಮುಂಡಿಗೆಗಳಂದ್ರೇನು? ಇದು ಸರ್ವೇ ಸಾಮಾನ್ಯವಾಗಿ ಕೇಳ್ತಾನೆ ಇರ್ತೀವಿ, ಆದ್ರೆ ಅದರ ಅರ್ಥವನ್ನ, ಅದರ ಲಕ್ಷಣವನ್ನ, ಅದರ ವೈಶಿಷ್ಟ್ಯಗಳನ್ನ ನಾವು ಅರ್ಥ ಮಾಡ್ಕೊಳ್ಳೋದಿಲ್ಲ. ಹಾಗಾಗಿ ಈ ಒಂದು ಅವಧಿಯಲ್ಲಿ ನಾನು ಅದರ ಬಗ್ಗೆ ಒಂದೆರಡು ಲೈನನ್ನ ನಿಮ್ಮ ಹತ್ರ ಹಂಚ್ಕೋತೀನಿ. ಮೊದಲನೆಯದಾಗಿ ಕೀರ್ತನೆಗಳು ಅಂದ್ರೆ ಏನು ಅನ್ನೋದನ್ನ ನೋಡೋದಾದ್ರೆ, ಭಗವಂತನನ್ನ ಕುರಿತು ಭಕ್ತ ತನ್ಮಯನಾಗಿ ಅದರ ಜೊತೆಗೆ ಸತ್ಯ, ಧರ್ಮ, ನೀತಿ ಮೊದಲಾದ ಸಾಮಾಜಿಕ ನಡವಳಿಕೆಗಳು ಹಾಗೂ ನಿತ್ಯ ಜೀವನದ ಸಾಮಾನ್ಯ ಘಟನೆಗಳನ್ನ ಕೀರ್ತನಕಾರರು ದಾಸ ಸಾಹಿತ್ಯದಲ್ಲಿ ಆಡ್ತಕ್ಕಂಥದ್ದನ್ನ ನಾವು ಕಾಣ್ಬೋದು. ಅದರ ನಂತರ ಬರ್ತಕ್ಕಂಥದ್ದು ಮಕ್ಕಳೇ ಉಗಾಭೋಗ. ಉಗಾಭೋಗ ತತ್ವಶಾಸ್ತ್ರ, ಜೀವನದ ಅನುಭವಗಳು, ಕರ್ತವ್ಯಗಳು, ನೈತಿಕತೆಗಳನ್ನ, ನೀತಿಗಳನ್ನ ಹೊಂದಿರತಕ್ಕಂಥದ್ದು ಈ ಒಂದು ಉಗಾಭೋಗದ ಲಕ್ಷಣವಾಗಿದೆ. ಮುಂದೆ ಬರ್ತಕ್ಕಂಥದ್ದು ಸುಳಾದಿ. ತಾಳ ಪ್ರಧಾನವಾದ ಗೇಯ ರಚನೆ, ಉಗಾಭೋಗಗಳಿಗಿಂತ ರಚನೆಯಲ್ಲಿ ಬಿಗಿಯಾದ ಬಂಧವನ್ನು ಹೊಂದಿರುತ್ತದೆ. ಸಂಗೀತದ ಹಿನ್ನೆಲೆಯಲ್ಲಿ ತಾಳಗಳ ಗತಿಯಲ್ಲಿ ಅದಕ್ಕೊಂದು ಚೌಕಟ್ಟನ್ನ ಹಾಕೊಂಡು ತತ್ವಗಳನ್ನ ನಿರೂಪಣೆ ಮಾಡ್ತಕ್ಕಂಥದ್ದು ಸುಳಾದಿಯ ಲಕ್ಷಣಗಳಾಗಿರ್ತವೆ ಮಕ್ಕಳೇ. ಮುಂದೆ ಬರ್ತಕ್ಕಂಥದ್ದು ಮುಂಡಿಗೆ. ಇದು ಹೇಗೆ ಹೇಳ್ಬೋದಪ್ಪ ಅಂತ ಹೇಳಿದ್ರೆ, ನಮ್ಮ ವಚನಕಾರದಲ್ಲಿ ಬೆಡಗಿನ ವಚನಗಳು ಅಂತ ಹೇಳ್ತಿದ್ವಲ್ಲ, ಹಾಗೆ ಮುಂಡಿಗೆಗಳನ್ನ ದಾಸ ಸಾಹಿತ್ಯದ ಬೆಡಗಿನ ವಚನಗಳು ಅಂತಾನೆ ಕರಿಬಹುದು. ಒಗಟಿನ ರೂಪದಲ್ಲಿರ್ತದೆ. ಪೌರಾಣಿಕ ಆಧ್ಯಾತ್ಮಿಕ ಅಂಶಗಳಿಂದ ಕೂಡಿರುವಂತಹ ಚಮತ್ಕಾರದ ನುಡಿಗಳಿಂದ ಈ ಒಂದು ಮುಂಡಿಗೆಗಳು ಕೂಡಿರ್ತವೆ ಮಕ್ಕಳೇ. ಹೀಗೆ ದಾಸ ಸಾಹಿತ್ಯದಲ್ಲಿ ಉಗಾಭೋಗ, ಸುಳಾದಿ, ಕೀರ್ತನೆಗಳು ಮತ್ತೆ ಮುಂಡಿಗೆಗಳು ತಮ್ಮದೇ ಆದಂತಹ ಒಂದು ಔಚಿತ್ಯಗಳನ್ನ, ಲಕ್ಷಣಗಳನ್ನ ಒಳಗೊಂಡಿದೆ. ಇನ್ನು ನಾವು ಮುಂದುವರಿದ ಹಾಗೆ ಕನಕದಾಸರ ಕೃತಿಗಳ ವಸ್ತು ವಿಷಯ ಏನಿದೆ ಅನ್ನೋದನ್ನ ನಾವು ನೋಡ್ಬೇಕಾಗುತ್ತೆ ಮಕ್ಕಳೇ. ಮೊದಲನೆಯದಾಗಿ ಮೋಹನ ತರಂಗಿಣಿ. ಮೋಹನ ತರಂಗಿಣಿ ಅಂತಕ್ಕಂತಹ ಒಂದು ಕಾವ್ಯದಲ್ಲಿ ಕನಕದಾಸರು ಕೃಷ್ಣದೇವರಾಯನನ್ನ ಕೃಷ್ಣನಿಗೆ ಹೋಲಿಸಿ ಕನಕದಾಸರು ಸಮಕಾಲೀನ ಜೀವನ ಚಿತ್ರಗಳನ್ನ ಹಾಗೂ ಪೌರಾಣಿಕ ಕಥೆಗಳನ್ನ ಅಚ್ಚ ಕನ್ನಡದಲ್ಲಿ ನಿರೂಪಿಸಿದ್ದಾರೆ. ಇನ್ನು ಎರಡನೇ ಕೃತಿಯಾಗಿ ಬರುವಂಥದ್ದು ನಳಚರಿತ್ರೆ. ಇದೊಂದು ಭಾಮಿನಿ ಷಟ್ಪದಿಯಲ್ಲಿ ರಚನೆಯಾಗಿರ್ತಕ್ಕಂಥ ಕಾವ್ಯ ಮಕ್ಕಳೇ. ನಳದಮಯಂತಿಯರ ಹೃದಯ ಸ್ಪರ್ಶಿಯಾದ ಚಿತ್ರಣಗಳಿಂದ ಕೂಡಿರ್ತಕ್ಕಂಥ ಒಂದು ಚಿರಂತನ ಪ್ರೇಮ ಕಥನವಿದೆ. ಇನ್ನು ಮುಂದೆ ಬರ್ತಕ್ಕಂಥದ್ದು ಹರಿಭಕ್ತಿ ಸಾರ. 110 ಭಕ್ತಿ ಪಂತ್ಯಗಳಿರುವ ಗ್ರಂಥ ಭಾಮಿನಿ ಷಟ್ಪದಿಯಲ್ಲಿ ಸರಳಗನ್ನಡದಲ್ಲಿ ರಚಿತವಾಗಿರ್ತಕ್ಕಂತಹ ಕಾವ್ಯ ಆಗಿದೆ. ಇದು ಕನಕದಾಸರು ರಚಿಸಿರ್ತಕ್ಕಂತಹ ಕೃತಿಗಳ ವಸ್ತು ವಿಷಯಗಳನ್ನ ಒಳಗೊಂಡಿದೆ ಅಂತ ಹೇಳ್ಬೋದು. ಪ್ರೀತಿಯ ಮಕ್ಕಳೇ, ಇಂದಿನ ತರಗತಿಯಲ್ಲಿ ನಾವು ಸಾಕಷ್ಟು ವಿಷಯಗಳನ್ನ, ಉಗಾಭೋಗ ಆಗಿರ್ಬೋದು, ಸುಳಾದಿ ಆಗಿರ್ಬೋದು, ಮುಂಡಿಗೆಗಳಾಗಿರ್ಬೋದು, ಕನಕದಾಸರ ಪರಿಚಯ ಆಗಿರ್ಬೋದು, ಕನ್ನಡ ಸಾಹಿತ್ಯ ಘಟಕಗಳನ್ನ ನಾವು ತಿಳ್ಕೊಂಡಿದ್ದೀವಿ. ಹಾಗಾಗಿ ಇವತ್ತು ನೀವು ಕಲಿತ ವಿಷಯಗಳು ಕನ್ನಡ ಸಾಹಿತ್ಯದ ವಿಭಾಗ ಕ್ರಮಗಳನ್ನ ತಿಳಿದಿದ್ದೀರಾ, ಹಾಗೆ ದಾಸ ಸಾಹಿತ್ಯದ ವೈಶಿಷ್ಟ್ಯತೆಯನ್ನ ಪರಿಚಯ ಮಾಡ್ಕೊಂಡಿದ್ದೀರಾ, ಕನಕದಾಸರ ಪರಿಚಯವನ್ನ ಮಾಡ್ಕೊಂಡಿದ್ದೀರಾ, ಹಾಗೂ ಕನಕದಾಸರ ಕೃತಿಯ ಬಗ್ಗೆ ಮಾಹಿತಿಯನ್ನ ಸಂಗ್ರಹಿಸ್ಕೊಂಡಿದ್ದೀರಾ. ಹಾಗಾದ್ರೆ ಮಕ್ಕಳೇ, ಒಂದು ಸಣ್ಣ ಮೌಲ್ಯಮಾಪನ ಚಟುವಟಿಕೆಯನ್ನ ಮಾಡ್ತೀನಿ. ಮೊದಲನೇ ಪ್ರಶ್ನೆ, ಕನಕದಾಸರ ಜನ್ಮಸ್ಥಳ ಯಾವುದು? ಉತ್ತರ, ಸರಿಯಾದ ಉತ್ತರ ಮಕ್ಕಳೇ, ಹಾವೇರಿ ಜಿಲ್ಲೆಯ ಬಾಡ ಗ್ರಾಮ. ಓಕೆ, ಭೇಷ್ ಮಕ್ಕಳೇ. ಎರಡನೇ ಪ್ರಶ್ನೆಯನ್ನ ನೋಡೋಣ. ಎರಡನೇ ಪ್ರಶ್ನೆ, ಕನಕದಾಸರ ಪೂರ್ವದ ಹೆಸರೇನು? ಸರಿಯಾದ ಉತ್ತರ ಮಕ್ಕಳೇ, ತಿಮ್ಮಪ್ಪ ನಾಯಕ. ಕನಕದಾಸರ ಪೂರ್ವದ ಹೆಸರು ತಿಮ್ಮಪ್ಪ ನಾಯಕ. ಮೂರನೇ ಪ್ರಶ್ನೆಯನ್ನ ನೋಡೋಣ ಮಕ್ಕಳೇ, ಕನಕದಾಸರು ರಚಿಸಿರುವಂತಹ ಕೃತಿಗಳನ್ನ ಹೆಸರಿಸಿ. ಕನಕದಾಸರು ರಚಿಸಿರುವಂತಹ ಕೃತಿಗಳನ್ನ ನಾನು ಹೇಳಿದ್ದೀನಿ, ಅವರ ವಸ್ತು ವಿಷಯವನ್ನು ಸಹ ನಾನು ಹೇಳಿದ್ದೀನಿ. ಕೇವಲ ಕೃತಿಯನ್ನ ಮಾತ್ರ ಹೇಳಿ ಮಕ್ಕಳೇ. ಹೌದು, ಮೋಹನ ತರಂಗಿಣಿ, ನಳಚರಿತೆ, ಹರಿಭಕ್ತಿ ಸಾರ ಮತ್ತು ರಾಮಧಾನ್ಯ ಚರಿತೆ. ಓಕೆ ಮಕ್ಕಳೇ, ನಿಮ್ಗೆ ಕೊನೆಗೆ ಒಂದು ಪ್ರಶ್ನೆ ಕಾಡ್ತಾ ಇರ್ಬೋದು. ಮೋಹನ ತರಂಗಿಣಿ ಬಗ್ಗೆ ಹೇಳಿದ್ರು, ನಳಚರಿತೆ ಬಗ್ಗೆ ಹೇಳಿದ್ರು, ಹರಿಭಕ್ತಿ ಸಾರದ ಬಗ್ಗೆ ಹೇಳಿದ್ರು ವಸ್ತು ವಿಷಯವನ್ನ. ಆದರೆ ರಾಮಧಾನ್ಯ ಚರಿತೆಯ ಬಗ್ಗೆ ಮಾಹಿತಿಯನ್ನ ನಾವು ಪಡ್ಕೊಳ್ಳೇ ಇಲ್ವಲ್ಲ? ಮುಂದಿನ ನಿಮ್ಮ ಗೃಹ ಕಾರ್ಯ ಚಟುವಟಿಕೆ ಅದೇ ಬರ್ತಾ ಇದೆ ನೋಡಿ ಮಕ್ಕಳೇ. ಕನಕದಾಸರ ರಾಮಧಾನ್ಯ ಚರಿತೆ ಕಾವ್ಯದ ಕೆಲವಷ್ಟು ಮಾಹಿತಿ, ನಿಮ್ಗೆ ಎಷ್ಟು ದೊರಕುತ್ತೋ ಅಷ್ಟು ಮಾಹಿತಿಯನ್ನ ಸಂಗ್ರಹಿಸಿ ನೀವು ಮುಂದಿನ ತರಗತಿಗೆ ಬಂದ್ರೆ ಖಂಡಿತವಾಗಿ ರಾಮಧಾನ್ಯ ಚರಿತೆಯ ವಸ್ತು ವಿಷಯವನ್ನ ಇಟ್ಟುಕೊಂಡು ಕನಕದಾಸರ ಆಶಯದೊಂದಿಗೆ ಕಲ್ತ್ಕೊಳ್ಳೋಣ ಮಕ್ಕಳೇ. ಧನ್ಯವಾದಗಳು.